L S G ಕನಸನ್ನ ನುಚ್ಚು ನೂರು ಮಾಡಿದ ಎಸ್ ಆರ್ ಎಚ್ ಅಂತಲೇ ಹೇಳಬೇಕು. ನಿನ್ನೆ ಎಸ್ ಆರ್ ಎಚ್ ಅವರಂತೂ ಎಲ್ ಎಸ್ ಜಿನ ನಾವು ಹೋಗೋದಲ್ಲದೆ ಅವ್ರನ್ನೂ ಕರ್ಕೊಂಡು ಹೋಗ್ತೀವಿ ಮನೆಗೆ ಅಂತ ಪಣ ತೊಟ್ಟಂಗೆ ಆಡಿದ್ರು ಅವರು. ಹಾಯ್, ಹಲೋ, ನಮಸ್ಕಾರ, welcome back to my new video. L S G versus H R S R H ಲಕ್ನೋಲ್ಲಿ ನಡೆದಿದ್ದ ಮ್ಯಾಚು. ಫಸ್ಟ್ ಬ್ಯಾಟಿಂಗ್ ಆಡಿದ್ದು ಎಲ್ ಎಸ್ ಜಿ ಕಲೆ ಹಾಕಿದ್ದು ಇನ್ನೂರ ಐದು ರನ್ ಏಳು ವಿಕೆಟ್ ಕಳ್ಕೊಂಡು. ಮೇ ಬಿ ಕಮ್ಮಿನೇ ಅನಿಸ್ತು, ಯಾಕಂದರೆ ಅವ್ರದ್ದು ಓಪ್ನ ಓಪ್ನಿಂಗ್ ಪಾರ್ಟ್ನರ್ಶಿಪ್ ಅವ್ರ ಓಪ್ನರ್ಸ್ ಆಡಿದ್ದು ನೋಡಿದ್ರೆ ಒಂದು ಇನ್ನೂರ ಇಪ್ಪತ್ತು ಇನ್ನೂರ ಮೂವತ್ತವರೆಗೂ ಹೋಗ್ಬೋದಿತ್ತು ಆರಾಮಾಗಿ. ಬಟ್ ಅವ್ರದ್ದು ಫಾರಿನ್ ಪ್ಲೇಯರ್ಸ್ ಬಿಟ್ಟರೆ ಇಂಡಿಯನ್ ಪ್ಲೇಯರ್ಸ್ ಯಾರೂ ಪರ್ಫಾರ್ಮ್ ಮಾಡಿಲ್ಲ ಎಲ್ ಎಸ್ ಜಿ ಈ ವರ್ಷ. ಮೇಯ್ನ್ ರಿಷಬ್ ಪಂತ್ ಸಖತ್ ಸಖತ್ ಅಂದರೆ ಅವರು ಟಾ ಅಂದರೆ ಆ್ಯಾವ್ರೇಜ್ ಬಂದು ಲೆವೆನ್ ಪೋ ಲೆವೆನ್ ಏನೋ ಇದೆ ಅನ್ಸುತ್ತೆ ಅವ್ರದ್ದು ಆ್ಯಾವ್ರೇಜ್. ಆ್ಯಾವ್ರೇಜ್ ಅಲ್ಲ, ಸ್ಟ್ರೈಕ್ ರೇಟ್ ಅನಿಸುತ್ತೆ. ಸ್ಟ್ರೈಕ್ ರೇಟು ಆ್ಯಾವ್ರೇಜ್ ಒಟ್ಟಿನಲ್ಲಿ ಲೆವೆನ್ ಲೆವೆನ್ ರನ್ಸ್ ಅಂತಾರೆ ಏನೋ ಕಲೆ ಹೊಡೆದಿದ್ದಾರೆ ಅನ್ನೋ ಥರ ಈ ಸೀಸನಲ್ಲಿ. ತುಂಬ ಅಂದರೆ ತುಂಬ ವರ್ಷಾಗಿ ಅವ್ರದ್ದು ಫಾರ್ಮು ಈ ವರ್ಷ. ಬಟ್ ಅಂಥ ಒಳ್ಳೆ ಪ್ಲೇಯರು ಈ ಥರ ಆಗೋದು ಮೇ ಬಿ ಆ ಪ್ರೈಸ್ ಟ್ಯಾಗು, ಲಕ್ ಲಕ್ ಅನ್ನೋದು ಇರಬೇಕು ಕ್ರಿಕೆಟ್. ನಾವು ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಸ್ಟ್ರಗಲ್ ಮಾಡೋದು ನೋಡಿದ್ದೀವಿ. ಬಟ್ ಅವ್ರು ಟೆಕ್ನಿಕಲಿ ಸ್ವಲ್ಪ ಸೌಂಡ್ ಇರೋದ್ರಿಂದ, ಎಸ್ಪೆಷಲಿ ವಿರಾಟ್ ಕೊಹ್ಲಿ ಟೆಕ್ನಿಕಲಿ ಸ್ವಲ್ಪ ಸೌಂಡ್ ಇರೋದ್ರಿಂದ ಅಟ್ಲೀಸ್ಟ್ ಸ್ಟ್ರೈಕ್ ರೊಟೇಟ್ ಮಾಡಿ ಏನೋ ಮಾಡ್ತಾರೆ. ಇವ್ರು ಎಲ್ಲನೂ ಸಿಕ್ಸ್ ಫೋರ್ ಹೊಡೆಯೋಕ್ಕೆ ಹೋಗ್ತಾರೆ, ಅದಾಗಲ್ಲ, ಔಟ್ ಆಗ್ತಾರೆ. ಇಲ್ಲ ಏನೋ ಹೊಡಿಲ ಬೇಡವ ಅಂತ ಹೊಡೆದಾಗ ನೆನ್ನೆನೂ ಆಗೋ ಥರ ಆಗಿದ್ದು, ಅದನ್ನು ಹೊಡಿಲ ಬೇಡವ ಎರಡು ಎರಡು ಮನ್ಸಲ್ಲಿ ಆಡ್ದಂಗಿತ್ತು ಅವ್ರು ಪಂತು. ಅದಕ್ಕೆ ಅವ್ರಿಗೆ ಬೌಲರ್ಗೆ ಕ್ಯಾಚ್ ಕೊಟ್ಟು ಹೋದರು. ಮತ್ತೊಮ್ಮೆ ಓಪ್ನರ್ಸ್ ಆದ ಮಿಚೆಲ್ ಮಾರ್ಷ್ ಮತ್ತು ಮಾರ್ಕ್ರಮ್ಮು ಅವ್ರಿಗೆ ಇವ್ರ ಶುಭ್ಮನ್ ಗಿಲ್ಲು ಮತ್ತು ಸಾಯಿ ಸುದರ್ಶನ್ ಹೆಂಗೋ ಜಿ ಟಿಗೆ, ಇವ್ರ ಕಡೆ ಇವರು ಫಾರಿನ್ ಓಪನರ್ಸ್ ಹಿಂಗೆ. ಮಿಚೆಲ್ ಮಾರ್ಷ್ ಈ ಸರಿ ಸಖತ್ ಪರ್ಫಾರ್ಮ್ ಮಾಡಿದ್ದಾರೆ. ನಾನು ಮಾರ್ಕ್ರಮ್ಮು I P ಎಲ್ಲಿ ಇಷ್ಟು ಕನ್ಸಿಸ್ಟೆಂಟಾಗಿ ಯಾವ ಫ್ರಾಂಚೈಸಿಗೂ ಪರ್ಫಾರ್ಮ್ ಮಾಡೋದು ನೋಡಿಲ್ಲ ನಾನು. ಬಟ್ ಈ ಸರಿ ಅಂತೂ ನೆಕ್ಸ್ಟ್ ಲೆವೆಲ್. ನೆಕ್ಸ್ಟ್ ಇವ್ರನ್ನ ಬಿಡಲ್ಲ. ಪೂರನ್ನು, ಮಿಚ್ ಮಾರ್ಷು ಮತ್ತು ಮಾರ್ಕ್ರಮ್ಮು. ಮಿಲ್ಲರ್ಗೆ ಮೇ ಬಿ ಅವಕಾಶ ಸಿಕ್ಕಾಗ ಅವ್ರು ಹೊಡೆದಿಲ್ಲ. ಮೇ ಬಿ ನೋಡ್ಬೇಕು ಏನು ಮಾಡ್ತಾರೆ, ಯಾರನ್ನ ಇಟ್ಕೋತಾರೆ, ಯಾರನ್ನ ಬಿಡ್ತಾರೆ. ಎಸ್ಪೆಷಲಿ ಬೌಲಿಂಗ್ ಯೂನಿಟ್ ಅಂತೂ ವರ್ಸ್ಟ್ ಅಂತಲೇ ಹೇಳ್ಬೇಕು. ಜಹೀರ್ ಖಾನ್ ಅಂತ ಅಂತ ಲೆಜೆಂಡ್ ಅಂಡರಲ್ಲಿ ಇದ್ದಾಗ ಆ್ಯಕ್ಚುಲಿ ಇವಾಗ ನೆಹ್ರಾ ನೋಡಿ ಹೆಂಗೆ ಮಾಡ್ತಿದ್ದಾರೆ. ಜಹೀರ್ ಖಾನ್ ಇನ್ನೂ ಇನ್ನೂ ಒಳ್ಳೆ ಪ್ಲೇಯರ್ ಅವರು ಆ್ಯಕ್ಚುಲಿ. ಬಟ್ ಏನಾಗ್ತಿದೆ ಬೌಲಿಂಗ್ ಯೂನಿಟ್ಟು ನಿನ್ನೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮ್ಯಾಚ್ ಟರ್ನ್ ಆಗಿದ್ದು ರವಿ ಬಿಷ್ಣೋಯ್ ಅವರಲ್ಲಿ. ರವಿ ಬಿಷ್ಣೋಯ್ ಮುಂಚೆ ನಾವು ನೋಡಿದ್ವಿ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಬೌಲಿಂಗು. ಬಟ್ ಈಗ ಏನಾಗಿದೆ ಅಂತ ಗೊತ್ತಿಲ್ಲ ಅವ್ರಿಗೆ. ರವಿ ಬಿಷ್ಣೋಯ್ ಮತ್ತು ಮಾರ್ಕ್ರಮಲ್ಲಿ ಒಂದು ಎರಡು ಓವರ್ ಹಾಕಿದ್ರೆ ಚೆನ್ನಾಗೇ ಹಾಕ್ಕೊಡ್ತಾಯಿದ್ರು. ಬಟ್ ಅವ್ರೂ ನೆನ್ನೆ ಹೊಡ್ಸ್ಕೊಂಡ್ರು. ಅವ್ರು ಎರಡು ಓವರಲ್ಲೇ ಮೂವತ್ತು ರನ್ ಬಿಟ್ಕೊಟ್ರು. ಅಲ್ಲಿ ಮ್ಯಾಚ್ ಟರ್ನ್ ಆಯಿತು. ಸೊ ಒಂದೊಂದಾಗೆ ಮಾತಾಡೋಣ. ಮಿಚೆಲ್ ಮಾರ್ಷ್ ಮತ್ತು ಮಾರ್ಕ್ರಮ್ಮು ಮತ್ತೆ ಒಳ್ಳೆ ಪಾರ್ಟ್ನರ್ಶಿಪ್ಪು. ಅವರು ಅರವತ್ತೈದು ರನ್ನು, ಮಿಚೆಲ್ ಮಾರ್ಷ್ ಇವರು ಅರವತ್ತೊಂದು ರನ್ನು. ನಿನ್ನೆ ಹರ್ಷ್ ದುಬೆ ಅಂತ ಯಾರೋ ಒಬ್ಬರು ಹೊಸ ಪ್ಲೇಯರ್ ಎಸ್ ಆರ್ ಎಚ್ ಕಡೆಯಿಂದ ಬಂದ ಬಂದಂಗೆ ಅಪರ್ಚುನಿಟಿ ಕ್ರಿಯೇಟ್ ಮಾಡಿದ್ರು. ಇಶಾನ್ ಕಿಶನ್ ಆಪರ್ಚುನಿಟಿನ ಕೈ ಚೆಲ್ಲಿದ್ರು. ಎಡ್ಜಾಗಿ ಎಡ್ಜಾಗಿತ್ತು, ಕ್ಯಾಚ್ ಹಿಡಿಲಿಲ್ಲ. ಮತ್ತು ಸ್ಟಂಪ್ ಒಂದು ಮಿಸ್ ಮಾಡಿದ್ರು. ಎಂತ ಮಾರಾಯ ಅನ್ಕೊಂಡಿರ್ತಾವ್ರೆ ಅದು ಅವರೇ ಬೌ ಅವ್ರ ಬೌಲಿಂಗಲ್ಲೇ, ಹರ್ಷ್ ದುಬೆ ಬೌಲಿಂಗಲ್ಲೇ. ಅದಾದಮೇಲೆ ಲಾಸ್ಟಲ್ಲಿ ಒಂದು ರನ್ಔಟ್ ಮಾಡಿಬಿಟ್ರು ಪೂರಂದು. ಅಬ್ದುಲ್ ಸಮದ್ ಹೊಡೆದು ಅದು ರನ್ನೇ ಇರಲಿಲ್ಲ. ಅದು ಏನು ಕೊಡೋದ್ರು ಗೊತ್ತಿಲ್ಲ. ಇದ್ದಿದ್ರೆ ಒಂದು ಹದಿನೈದು ಇಪ್ಪತ್ತು ರನ್ ಎಕ್ಸ್ಟ್ರಾ ಬಂದಿರೋದು.
ಅಂತ ಒಂಥರ ವರ್ಸ್ಟ್ ಅನಿಸ್ತು. ಅದಾದಮೇಲೆ ಪಂತ್ ಬಂದರು. ಪಂತ್ ಒಂದು ಫೋರ್ ಹೊಡೆದ್ರು, ಒಂದು ಆರು ಬಾಲ್ಗೆ ಏಳು ರನ್ನು. ಮತ್ತು ಅವ್ರಿಗೆ ಇಶಾನ್ ಮಲಿಂಗಾಗೆ ಕ್ಯಾಚ್ ಕೊಟ್ಟು ಔಟ್ ಆದರು. ಪೂರನ್ ನೆನ್ನೆ ರೌಂಡ್ the stump ಬಂದು ಅವ್ರದ್ದು ಏನು ವೀಕ್ನೆಸ್ ಇದೆ ಅದ್ರ ಮೇಲೆ ಆಡೋಕೆ ಹೋಗ್ತಿದ್ರು. ಅವರು ಸ್ಟ್ರೈಟ್ ಬ್ಯಾಟಲ್ಲಿ ಆಡೋದು ಪ್ರಾಕ್ಟೀಸ್ ಮಾಡಿದ್ದಾರೆ ಅನ್ಸುತ್ತೆ. ನಂದು ವೀಕ್ನೆಸ್ಗೆ ನಾನು ಏನು ಸೊಲ್ಯೂಷನ್ ಹುಡುಕ್ಲಿ ಅಂತ ಹೇಳಿ ಆ ಸ್ಟ್ರೈಟ್ ಬ್ಯಾಟಲ್ಲಿ ಆಡಿದಾಗ ಸ್ವಲ್ಪ ರನ್ಸ್ ಇರುತ್ತೆ ಸ್ಟ್ರೈಟ್ ಡೌನ್ the ground ಹೊಡಿಯೋಕ್ಕೆ. ಆ ಥರನೇ ಒಂದು ಎರಡು ಶಾಟ್ ಏನೋ ನೋಡಿದ್ವಿ, ಹೊಡೆದ್ರು. ಇಪ್ಪತ್ತಾರು ಬಾಲ್ ನಲ್ವತ್ತೈದು ರನ್ನು. ಮೇ ಬಿ ಅವರು ಲಾಸ್ಟು ಮೂರು ಬಾಲ್ ಫೇಸ್ ಮಾಡಿದಿದ್ರೆ ಪಕ್ಕ ಒಂದು ಹನ್ನೆರಡು ಹದಿಮೂರು ಹದಿನೈದು ರನ್ವರೆಗೂ ಹೋಗ್ತಿತ್ತೇನೋ ಮೇ ಬಿ. ಬಟ್ ಆಗಿಲ್ಲ. ಅವರು ಅಬ್ದುಲ್ ಸಮದ್ ಆ ಇಲ್ಲದೇ ಇರೋ ರನ್ಗೋಸ್ಕರ ಓಡಿ ಔಟ್ ಆಗಿಬಿಟ್ರು. ಅದಾದಮೇಲೆ ಆಯುಷ್ ಬದೋನಿ ಬಂದು ಬಂದವ್ರು ಹಂಗಂಗೆ ಹೋಗೋದು. ಅಬ್ದುಲ್ ಸಮದ್ ಏನು ಮಾಡಿಲ್ಲ. ತಾಕೂರ್ ಬಂದು ಒಂದು ಫೋರ್ ಹೊಡೆದ್ರು ಅಷ್ಟೇ. ಅದಾದಮೇಲೆ ಅವ್ರು ಔಟ್ ಆದರು. ರವಿ ಬಿಷ್ಣೋಯ್ ಇಲ್ಲ. ಆಕಾಶ್ ದೀಪ್ ಮಾತ್ರ ಲಾಸ್ಟಲ್ಲಿ ಒಂದು ಬಂದು ಒಂದು ಸಿಕ್ಸ್ ಹೊಡೆದ್ರು. ಟೆಸ್ಟ್ ಮ್ಯಾಚಲ್ಲಿ ನೋಡಿದ್ರೆ ಒಂದ್ಸರಿ ಸಿಕ್ಸ್ ಹೊಡೆದ್ರು ಆಕಾಶ್ ದೀಪ್ ಮತ್ತು ಬೂಮ್ರಾ ಸೇರ್ಕೊಂಡು ಆಸ್ಟ್ರೇಲಿಯಾದಲ್ಲಿ ಬಿ ಜಿ ಟಿ ಅಲ್ಲಿ ನಡಿಬೇಕಾದ್ರೆ ನಿಮ್ಗೆ ನೆನಪಿದ್ರೆ ಸೇಮ್ ಅದೇ ಥರನೇ ಒಂದು ಸಿಕ್ಸ್ ನೋಡ್ದಂಗೆ ಆಯಿತು. ಒಳ್ಳೆ ಮೊಮೆಂಟಮ್ ಇತ್ತು ಇವ್ರ ಕಡೆ, ಬಟ್ ಅದನ್ನ ಬೌಲಿಂಗಲ್ಲಿ ಬಂದಾಗ ಕನ್ವರ್ಟ್ ಮಾಡೋಕ್ಕಾಗಿಲ್ಲ. ಇವ್ರದ್ದು ಆ್ಯಕ್ಚುಲಿ ವೀಕ್ನೆಸ್ ಇದ್ದಿದ್ದೆ bowling. May be first bowling ಮಾಡಿ ಚೇಸಿಂಗ್ ಮಾಡಿದರೆ ಒಂದು ಚಾನ್ಸ್ ಇರ್ತಿತ್ತು, ಔಟ್ಸೈಡ್ ಚಾನ್ಸ್ ಇರ್ತಿತ್ತು. ಬಟ್ ನೆನ್ನೆ ಎಸ್ ಆರ್ ಎಚ್ ಸ್ವಲ್ಪ ಡೀಸೆಂಟಾಗೆ ಮಾಡಿದ್ರು. ಬಟ್ ಇಶಾನ್ ಕಿಶನಿಂದನೇ ಎರಡು ಆಪರ್ಚುನಿಟಿ ಹೋಯಿತು. ಫೈನಲಿ ಒಂದು ರನ್ಔಟ್ ಮಾಡಿದ್ರು. ಅದನ್ನು ಹರ್ಷಲ್ ಪಟೇಲ್ ಅವ್ರದ್ದು ನಾರ್ಮಲ್ ನೀವು ನೋಡಿದ್ರೆ ಮುಂಬೈ ಮೇಲೆ ಆರ್ ಸಿ ಬಿಲಿ ಇದ್ದಾಗ ಡಿಪ್ ಆಗೋ ಸ್ಲೋ ರನ್ ಹಾಕ್ತಾರೆ, ಅದನ್ನ ರೀಡ್ ಮಾಡಲ್ಲ ಬ್ಯಾಟ್ಸ್ಮನ್ಗಳು ಬೇಗ. ಅದೇನೋ ಅಂತ ಗೊತ್ತಿಲ್ಲ. ಅವರು ಬೌಲಿಂಗ್ ಮೇಲೆ ಬಂದಾಗ ಅವರು ನಾರ್ಮಲಾಗಿ ವಿಕೆಟ್ ತೆಗೆದು ಅದು ಆ ಬಾಲಲ್ಲಿ ವಿಕೆಟ್ ಬಂದೇ ಬರುತ್ತೆ ಅವ್ರಿಗೆ. Slower one low full toss dip ಆಗುತ್ತೆ ಬಾಲು, ಡೈರೆಕ್ಟಾಗಿ ಹೋಗಿ ವಿಕೆಟಿಗೆ ಬೀಳುತ್ತೆ ಹಿಂಗೆ. ಆ ಥರ ವಿಕೆಟ್ಗಳು ತುಂಬ ತೆಗ್ದಿದ್ದಾರೆ ಹರ್ಷಲ್ ಪಟೇಲು. ನೆನ್ನೆ ಎಲ್ಲರೂ ಆಲ್ಮೋಸ್ಟ್ ಎಕ್ಸ್ಪೆನ್ಸಿವ್ ಆಗಿದ್ರು ಎಸ್ ಆರ್ ಎಚ್ ಕಡೆ. ಎಕಾನಮಿ ಅಂದರೆ ಇಶಾನ್ ಮಲಿಂಗ ಒಬ್ಬರೇ, ಇನ್ನೆಲ್ಲ ಪಾಪ ಹರ್ಷಲ್ ಪಟೇಲ್ ಹನ್ನೆರಡು, ದುಬೆ ಅವರು ಪಾಪ ಆಪರ್ಚುನಿಟಿ ಕ್ರಿಯೇಟ್ ಮಾಡಿದರೆ ಪ್ರೆಷರ್ ಹಾಕ್ಬೋದಾಗಿತ್ತು, ರಿಲೀಸ್ ಮಾಡಿಬಿಟ್ರೆಲ್ಲ ಅವರು ಅಷ್ಟೇ. ಇನ್ನು ಅವರೊಂದು ಹನ್ನೊಂದು ರನ್ ಓಡಿಸ್ಕೊಂಡ್ರು ಓವರ್ಗೆ. ಇನ್ಯಾರೂ ಇಲ್ಲ ಅಂತ ಇಶಾನ್ ಮಲಿಂಗ ಒಂದು ಎರಡು ವಿಕೆಟು, ಹರ್ಷಲ್ ಪಟೇಲು, ಹರ್ಷದ್ ದುಬೆ ಮತ್ತು ನಿತೀಶ್ ರೆಡ್ಡಿಗೆ ಲಾಸ್ಟಲ್ಲಿ ಒಂದು ವಿಕೆಟ್ ಸಿಕ್ತು ಅಂತ ಬಿಟ್ಟರೆ ಬೇರೆ ಯಾರು ಅಷ್ಟು ಬೌಲಿಂಗ್ ಈ ಸರಿ ಎಸ್ ಆರ್ ಎಚ್ದು ತುಂಬ ವರ್ಸ್ಟ್ ಅಂತ ಅನಿಸ್ತು ನನಗೆ. ಲಾಸ್ಟ್ ಇಯರ್ ವರ್ಸ್ಟ್ ಇತ್ತು, ಎಲ್ಲರೂ ಹೇಳ್ತಿದ್ರು ಮೊಹಮ್ಮದ್ ಶಮಿನ ತುಂಬ ಹೈಪ್ ಮಾಡ್ತಿದ್ರು. ಬಟ್ ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದೆಲ್ಲ ಹೇಳಿದ್ದೀನಿ, ಅವ್ರದ್ದು ನನಗೇನು ಟಿ ಟ್ವೆಂಟಿ ಅಂತ ಬಂದಾಗ ಅಷ್ಟು ಜಿ ಟಿಲಿದ್ದಾಗ ಎಫೆಕ್ಟಿವ್ ಇದ್ದರು. ಬಟ್ ಅಂದರೆ ಬೇರೆ ಬೌಲರ್ಸು ಸಪೋರ್ಟ್ ಮಾಡ್ತಿದ್ರು, ಅದಕ್ಕೆ ಎಫೆಕ್ಟಿವ್ ಆಗ್ತಿದ್ರು ಮೇ ಬಿ. ಬಟ್ ಇಲ್ಲ ಹಂಗಿಲ್ಲ, ಇವರೆಲ್ಲ ಮೈ ಒಂಥರ ನೆಕ್ಸ್ಟ್ ಮೈನ್ ಬೌಲರ್ ಥರ. ಕಮಿನ್ಸೂ ಅವ್ರನ್ನೇ ಓಪನಿಂಗ್ ಮಾಡಿಸಿ ಓಪನ್ ಮಾಡಿಸಿ ಬೇ ಅವ್ರು ಲೇಟಾಗಿ ಬಂದು ಹಾಕ್ತಿದ್ರು. ಸೊ ಮೈನ್ ಬೌಲರ್ ಅಂತ ಆದಾಗ ಇವರೇ ಎಕ್ಸ್ಪೆನ್ಸಿವ್ ಆದಾಗ ಬೇರೆಯವ್ರನ್ನೂ ಹಂಗೆ ಬೇರೆಯವರು ಹಂಗೆ ಹೊಡ್ಸ್ಕೊತಿದ್ರು. ಎಲ್ಲರೂ ಯಾರೇನು ಕಮ್ಮಿ ಇಲ್ಲ ಎಸ್ ಆರ್ ಎಚ್ ಕಡೆ ಈ ಸರಿ. ಈ ಕಡೆ ಬ್ಯಾಟಿಂಗ್ ಫೇ ಕನ್ಸಿಸ್ಟೆಂಟಾಗಿ ಫೇಲ್ ಆಗ್ತಾ ಬಂತು, ಬೌಲಿಂಗ್ ಅಂತೂ ಹೇಳಂಗೆ ಇಲ್ಲ. ಇವರು ಯಾವಾಗ ಯಾವಾಗ ಹೆಡ್ಡು ಮತ್ತು ಅಭಿಷೇಕ್ ಶರ್ಮಾ ರನ್ ಹೊಡಿತಾರೆ ಆವಾಗ ಇವ್ರದ್ದು ವಿಕ್ಟ್ರಿ ಕನ್ಫರ್ಮ್ ಅಂತ. ಅವ್ರು ಯಾವಾಗ ರನ್ ಹೊಡಿಯಲ್ಲ ಇವ್ರದ್ದು ತಗಲಾಕೋತಾರೆ ಅಂತಲೇ ಅರ್ಥ. ಅದೇ ಥರನೇ ಆಯಿತು ಈ ಸರಿ. ಹೆಡ್ ಬೇರೆ ಇರಲಿಲ್ಲ, ಹೆಡ್ಡು ಏನೋ ಇಶ್ಯೂ ಹುಷಾರಿಲ್ಲ ಅಂತ ಅವರು ಟೀಮಲ್ಲಿ ಇರಲಿಲ್ಲ. ಅಭಿಷೇಕ್ ಶರ್ಮಾ ನೆನ್ನೆ ಸಖತ್ ಇನ್ನಿಂಗ್ಸ್ ಆಡಿದ್ರು. ಆಲ್ಮೋಸ್ಟ್ ಇಪ್ಪತ್ತು ಬಾಲ್ಗೆ ಅರವತ್ತು ರನ್ನು ಆ ರೇಂಜಲ್ಲೇ ಆಡಿದ್ರು ಅನ್ಸುತ್ತೆ. ಇಪ್ಪತ್ತು ಬಾಲ್ಗೆ ಇಪ್ಪತ್ತು ಬಾಲ್ಗೆ ಐವತ್ತೊಂಬತ್ತು ರನ್ನು, ಆಲ್ಮೋಸ್ಟ್ ಮುನ್ನೂರು ಸ್ಟ್ರೈಕ್ ರೇಟಲ್ಲಿ. ಅದಾದಮೇಲೆ ದಿಗ್ವೇಶ್ ರಾಥಿ, ಏನಾದರೂ ಎಲ್ ಎಸ್ ಜಿಗೆ ಒಂದು ಏನಾದರೂ ಪಾಸಿಟಿವ್ ಇದೆ ಈ ವರ್ಷ ಅಂದರೆ ಅದು ದಿಗ್ವೇಶ್ ರಾಥಿ. ಓಕೆ, ಅವ್ರ ಆ್ಯಟಿಟ್ಯೂಡ್ ಸ್ವಲ್ಪ ಪ್ರಾಬ್ಲಮ್ ಇದೆ, ಬಟ್ ಸ್ಕಿಲ್ಸು ಮತ್ತು ಅವ್ರ ಬೌಲಿಂಗು, ಅವ್ರು ಯಾವಾಗಲೂ ಏನೋ ನೆನ್ನೆ ನಂಬರ್ಸ್ ಎಲ್ಲ ಹೇಳ್ತಿದ್ರು, ಲೆಫ್ಟ್ ಹ್ಯಾಂಡರ್ಸ್ಗೆ ಸ್ಟ್ರಗಲ್ ಮಾಡ್ತಾರೆ ಇವರು ದಿಗ್ವೇಶ್ ರಾಥಿ. ಬಟ್ ನಿನ್ನೆ ಅವರು ಇಬ್ಬರನ್ನ ಲೆಫ್ಟ್ ಹ್ಯಾಂಡರ್ಸ್ನ ಕಿತ್ತಾಕಿದ್ದು. ಬಟ್ ಏನು ಅಂತ ಗೊತ್ತಿಲ್ಲ, ಅದೇನ ನಂಬರ್ಸ್ ಏನು ಹೇಳುತ್ತೆ ಏನು, ಬಟ್ ಅದನ್ನ ಓವರ್ಕಮ್ ಮಾಡಿದ್ರೆ ಅಂತ ಎಲ್ಲ ಕಮೆಂಟೇಟರ್ಸ್ ಹೇಳ್ತಿದ್ರು. ಮ್ಯಾಚ್ ನೋಡಿದ್ರೆ ಗೊತ್ತಾಗಿರುತ್ತೆ, ಫುಲ್ ಮ್ಯಾಚ್ ನೋಡಿದ್ರೆ ನೀವು. ಅದಾದಮೇಲೆ ಟೈಡೆ ಅಂತ ಅಥರ್ವ ಟೈಡೆ ಲಾಸ್ಟ್ ಟೈಮ್ ಪಂಜಾಬ್ಗೆ ಆಡ್ತಿದ್ರು ಇವರು. ನಿಮ್ಗೆ ಗೊತ್ತಿದ್ರೆ ಎಸ್ ಆರ್ ಎಚ್ ಮೇಲೆ ಆಡಬೇಕಾದ್ರೆ ಆಡ್ ಆಡಿದ್ರು ಅನ್ಸುತ್ತೆ. ಎಸ್ ಆರ್ ಎಚ್ ಮೇಲೆ ಇವ್ರು ಪ್ರಭ್ಸಿಮ್ರನ್ ಸಿಂಗ್ ಸೆಂಚುರಿ ಹೊಡಿದ್ರು, ಆ ಮ್ಯಾಚಲ್ಲಿ ಇರ್ಬೋದು ಅನ್ಸುತ್ತೆ ಟೈಡೆ. ತಪ್ಪು ಹೇಳಿದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಮತ್ತು ವ್ಯೂಸ್ ಬರ್ತಿದೆ, ಲೈಕ್ಸ್ ಬರ್ತಿಲ್ಲ. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವೀಡಿಯೋನ ಶೇರ್ ಮಾಡಿ, ಕ್ರಿಕೆಟ್ ಫ್ಯಾನ್ಸ್ ಜೊತೆ ಅಂತ ಹೇಳ್ತಾ ಕೇಳ್ಕೊತಾ ಇದ್ದೀನಿ. ಮುಂದಕ್ಕೆ ಹೋಗೋಣ. ಅದಾದಮೇಲೆ ಇಶಾನ್ ಕಿಶನ್ ಬಂದರು, ಓದಾಡಿದ್ರು ಇಶಾನ್ ಕಿಶನ್. ಇಪ್ಪತ್ತೆಂಟು ಬಾಲ್ ಮೂವತ್ತೈದು ರನ್ನು. ಇಲ್ದಿರೋ ಶಾಟ್ ಆಡೋಕೆ ಹೋಗಿ ದಿಗ್ವೇಶ್ ರಾತಿಗೆ ಔಟ್ ಆದರು. ಅದೇ ದಿಗ್ವೇಶ್ ರಾತಿಗೆ ಅಭಿಷೇಕ್ ಶರ್ಮಾ ಮತ್ತು ಇಶಾನ್ ಕಿಶನ್ದು ವಿಕೆಟ್ ಸಿಕ್ತು. ಅಭಿಷೇಕ್ ಶರ್ಮಾ ಇರೋವರೆಗೂ ರನ್ ಫ್ಲೋ ಅಂತೂ ಕಮ್ಮಿನೇ ಆಗಿಲ್ಲ, ಹೊಡಿತಾ ಇದ್ರು ಹೊಡಿತಾ ಇದ್ರು ಹೊಡಿತಾ ಇದ್ರು. ಅದಾದಮೇಲೆ ಕ್ಲಾಸನ್ ಮತ್ತು ಕಮಿಂಡು ಮೆಂಡಿಸ್ ಬಂದರು. ಮೆಂಡಿಸ್ ಒಂದು ಬ್ಯಾಕ್ ಟು ಬ್ಯಾಕ್ ಮೂರು ಫೋರ್ ಹೊಡೆದ್ರು, ತಗೋ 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 ಅಂತ. ಅದು ಯಾರು ದಿಗ್ವೇಶ್ ರಾತಿಗೆ ಅಭಿಷೇಕ್ ವಿಕೆಟ್ ಬಿದ್ಮೇಲೆ ಅಲ್ಲೊಬ್ಬ ಸೆಲ S R H Sam Curran ತಮ್ಮ ಅನ್ಸುತ್ತವನು, ಏನು ಸೆಲೆಬ್ರೇಟ್ ಮಾಡ್ತಿದ್ದ ಅಂದರೆ ಹುಡುಗ, ತಗೋ ಅವ್ ಅವ್ರದ್ದೇ ಸೆಲೆಬ್ರೇಷನ್, ಸಿಗ್ನೇಚರ್ ಸೆಲೆಬ್ರೇಷನ್, ಹಾಂ ಫೋರ್ ಹೋಯ್ತು ತಗೋ, ಇನ್ನೊಂದು ಫೋರ್ ಹೋಯ್ತು ತಗೋ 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 ಅಂತ ಸೆಲ ಮೂರು. ನಿನ್ನೆ ಫುಲ್ ಮೀಮ್ಸಲ್ಲೆಲ್ಲ ದಿಗ್ವೇಶ್ ರಾತಿದೆ, ಅಭಿಷೇಕ್ ಶರ್ಮಾ ಏನೋ ಜುಟ್ಟು ಹಿಡ್ಕೊಂಡು ಏನೋ ಜುಟ್ಟು ಹಿಡಿತೀನಿ ನಿಂದು ಹಂಗೆ ಹಿಂಗೆ ಅಂತ ಏನೋ ಸಿಗ್ನೇಚರ್ ಎಲ್ಲ ಇದು ಮಾಡ್ತಿದ್ರು. ನಿನ್ನೆ ಫುಲ್ಲು ಆ ಮೂವೀಸ್ದೆಲ್ಲ ರೆಫರೆನ್ಸ್ ತೊಗೊಂಡು ಮೀಮ್ಸ್ಗಳು ಮೀಮ್ಸ್ಗಳು ನಿನ್ನೆ ಮಜಾ ಫುಲ್ ನೈಟೆಲ್ಲ ಒಂಥರ ಅದನ್ನ ನೋಡೋದು ದೊಡ್ಡ ಮಜಾ. ಇವನ್ ಕೊಬ್ಬು ಜಾಸ್ತಿ ಆಗಿದೆ ಇವನಿಗೆ, ಎಲ್ಲ ತೆಲುಗು ಡೈಲಾಗ್ಗಳನ್ನೆಲ್ಲ ಮೀಮ್ ಮಾಡಿ ಎಲ್ಲ ಹಾಕ್ತಿದ್ರು. ಬಟ್ ಅವ್ರ ಸ್ಕಿಲ್ಗೂ ಅವ್ರಿಗಿರೋ ಆ್ಯಟಿಟ್ಯೂಡ್ಗೂ ಸ್ವಲ್ಪ ಪ್ರಾಬ್ಲಮ್ ಇದೆ. ಆ ಆ್ಯಟಿಟ್ಯೂಡ್ನ ಸ್ವಲ್ಪ ದೂರ ಮಾಡಿಕೊಂಡ್ರೆ ಒಳ್ಳೆ ಒಳ್ಳೆ ಪ್ಲೇಯರ್ ಆಗ್ತಾರೆ, ಎಸ್ಪೆಷಲಿ ಟಿ ಟ್ವೆಂಟಿ. ಅದ್ರಲ್ಲಿ ಏನಾದರೂ ಒಂದು ಪಾಸಿಟಿವ್, ನಾನು ಆಗಲೇ ಹೇಳ್ದಂಗೆ ಏನಾದರೂ ಪಾಸಿಟಿವ್ ಇದೆ ಅಂದರೆ ಎಲ್ ಎಸ್ ಜಿಗೆ ಈ ಈ ಬೌಲರ್ನ ಫೈಂಡ್ ಮಾಡಿರೋದು ಅವರು. ರವಿ ಬಿಷ್ಣೋಯ್ ಕೈ ಕೊಟ್ಟಾಗ ಇವ್ರಿಗೇನಾದರೂ ರವಿ ಬಿಷ್ಣೋಯ್ ಏನಾದರೂ ಸಾ ಸ್ವಲ್ಪ ಸಾಥ್ ಕೊಟ್ಟಿದ್ರು ಇವರು ತುಂಬ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ಫಾಸ್ಟ್ ಬೌಲರ್ ಡೀಸೆಂಟಾಗೆ ಮಾಡಿದ್ರು, ಬಟ್ ಸ್ಪಿನ್ನರ್ಸಿಂದಾನೇ ಪ್ರಾಬ್ಲಮ್ ಆಗಿದೆ ಈ ಸರಿ. ಸ್ಪಿ ಇವರಿಂದಾನೆ ರವಿ ಬಿಷ್ಣೋಯ್ ಸ್ವಲ್ಪ ಅನ್ಕೊಂಡಂಗೆ ಪರ್ಫಾರ್ಮ್ ಮಾಡಿಲ್ಲ ಅವ್ರಿಗೆ ಎಲ್ ಎಸ್ ಜಿಗೆ, ಅದು ಪ್ರಾಬ್ಲಮ್ ಆಯಿತು. ಅದಾದಮೇಲೆ ಕ್ಲಾಸನ್ನು ಮತ್ತು ಕಮಿಂಡು ಮೆಂಡಿಸ್ ಚೆನ್ನಾಗಿ ಆಡಿದ್ರು. ಕಮಿಂಡು ಮೆಂಡಿಸ್ ರಿಟೈರ್ಡ್ ಔಟ್ ಆದರು, ಇಪ್ಪತ್ತೊಂದು ಬಾಲ್ ಮೂವತ್ತೆರಡು ರನ್ ಹೊಡೆದು. ಕ್ಲಾಸನ್ನು ತ ಇವರಿಗೆ ಯಾರು ಶಾರ್ದುಲ್ ಠಾಕೂರ್ಗೆ ಎಡ್ಜಾಗಿ ಅವ್ರು ಕ್ಯಾಚ್ ಹೋಯ್ತು. ಅದೇನು ಆಲ್ಮೋಸ್ಟ್ ಮ್ಯಾಚ್ ಮುಗ್ದೋಗಿತ್ತು ಆ ಟೈಮಲ್ಲಿ. ಅದು ತಗೊಂಡಿದ್ರು ಒಂದೇ, ತಗೊಂಡಿಲ್ಲ ಅಂದ್ರು ಒಂದು ಏನೋ ಒಂದು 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 ಸೈಡ್ ಚಾನ್ಸ್ ಇರ್ತಿತ್ತು, ಅದೊಂದು ಕ್ಯಾಚ್ ಆಯಿತು. ನಲ್ವತ್ತೇಳು ರನ್ ಹೊಡೆದು ಔಟ್ ಆದರು. ಅದಾದಮೇಲೆ ಅನಿತೇಕ್ ವರ್ಮಾ ಅನಿಕೇತ್ ವರ್ಮಾ ನಿತೀಶ್ ಕುಮಾರ್ ರೆಡ್ಡಿ ಐದೈದು ರನ್ನು ಹೊಡೆದು ಮ್ಯಾಚ್ ಗೆಲ್ಸ್ಕೊಟ್ರು. ಅಂತ ಬಿಟ್ಟರೆ ಎಸ್ ಆರ್ ಎಚ್ಗೆ ನನಗೆ ಈ ಸರಿ ಏನು ಪಾಸಿಟಿವ್ ಅನ್ಸೋದು ಏನಿಲ್ಲ. ಬೌಲಿಂಗಲ್ಲಿ ಹೊಡ್ಸ್ಕೊಂಡಿದ್ದಾರೆ ಸರಿಯಾಗಿ, ಬ್ಯಾಟಿಂಗಲ್ಲಿ ಕ್ಲಿಕ್ ಆಗಿಲ್ಲ. ಅವ್ರದ್ದೇನು ಹೊಡಿ ಬಡಿ ಆಟ ಇದೆ ಅದು ನೆಕ್ಸ್ಟ್ ಇಯರು ಇದೇ ಥರ ಆದರೆ ಓಕೆ, ಫಾರ್ಮಲ್ಲಿ ಇದ್ದರೆ ಓಕೆ ಬ್ಯಾಟ್ಸ್ಮನ್ಗಳು. ಇಲ್ಲ ಹೆಡ್ಡು ಮತ್ತು ಅಭಿಷೇಕ್ ಶರ್ಮಾ ಪರ್ಫಾರ್ಮ್ ಮಾಡಿಲ್ಲ ಅಂದರೆ ಅವ್ರು ಆಡಿದ್ದೇ ಇಲ್ಲ. ಸೊ ಒಡ್ಸ್ಕೋತಾರೆ ಅವರು ಇದೇ ಥರ ಇದೇ ಅಪ್ರೋಚಲ್ಲಿ ಹೋದರೆ. ನೋಡೋಣ ಏನು ಮಾಡ್ತಾರೆ ಅಂತ. ನನ್ನ ಸೆಕೆಂಡ್ ಫೋ most favourite team S R H. ಗೊತ್ತಿಲ್ಲ ಏನಾಗುತ್ತೆ ಅಂತ. ಚ ಅವ್ರು ಆಡ್ಬೇಕಾದ್ರೆ ಎಲ್ಲ ಅಯ್ಯೋ ತು ಮುನ್ನೂರು ಮುನ್ನೂರು ಅಂತ ಅನ್ಕೋತಾ ಇದ್ವಿ. ಬಟ್ ಒಂದ್ಸರಿ ಫೇಲ್ಯೂರ್ ಆದರೆ ಅಷ್ಟು ಈಸಿ ಅಲ್ಲ. ರೀಡ್ ಬೇಗ ರೀಡ್ ಮಾಡ್ಬಿಡ್ತಾರೆ ಬೌಲರ್ಗಳು, ಇವ್ರಿಗೆ ವೀಕ್ನೆಸ್ ಏನು. ಸುಮ್ಮನೆ ಇವಾಗ ಟೆಕ್ನಾಲಜಿ ಬೇರೆ ಎಷ್ಟು ಇಂಪ್ರೂವ್ ಆಗಿದೆ, ಯಾರ ವೀಕ್ನೆಸ್ ಏನು ಎಲ್ಲ ಬಂದ್ಬಿಡುತ್ತೆ ನಿಮಗೆ ಡೀಟೇಲ್ಸು. ಸೊ ಅದ್ರ ತಕ್ಕನಂಗೆ ಅವ್ರು ಪ್ಲ್ಯಾನ್ ಮಾಡ್ಕೋತಾರೆ, ಎಕ್ಸಿಕ್ಯೂಟ್ ಮಾಡ್ತಾರೆ. ಅದನ್ನು ಮೀರಿ ಇವ್ರು ಚೆನ್ನಾಗಿ ಆಡ್ತಿದ್ದಾರೆ ಬ್ಯಾಟ್ಸ್ಮನ್ಗಳು ಅಂದರೆ ಸ್ಕಿಲ್ ಇದೆ ಅಂತ ಅರ್ಥ. ಪ್ರಾಪರ್ ಸ್ಕಿಲ್ ಇದೆ. ಹೊಡಿಬಡಿ ಯಾವಾಗಿದ್ರೂ ಹೊಡ್ ಹೊಡ್ತಾನೆ ಅದು. ನೋಡ್ಕೊಂಡು ಆಡಬೇಕು, ಬಿಲ್ಡ್ ಇನ್ನಿಂಗ್ಸ್ನ ಬಿಲ್ಡ್ ಮಾಡಬೇಕು. ಬಟ್ ಇವಾಗ ಪೂರನ್ನ ನೋಡಿ, ಪೂರನ್ ಲಾಸ್ಟ್ ಮೂರು ಮ್ಯಾಚಲ್ಲಿ ಆಲ್ಮೋಸ್ಟ್ ಮುನ್ನೂರು ರನ್ ಹೊಡೆದಿದ್ರು. ನೆಕ್ಸ್ಟ್ ಮ್ಯಾ ರಿಮೈನಿಂಗ್ ಮ್ಯಾಚಸಲ್ಲಿ ಅರವತ್ತು ರನ್ ಹೊಡೆದಿದ್ದಾರೆ. ಆವ್ರೇಜ್ ಬಂದು ಹದಿನಾಲ್ಕು ಏನೋ ಬಂದ್ಬಿಡ್ತು ಅವ್ರಿಗೆ. ಆ ಥರ ಇರ್ಬೇಕಾದ್ರೆ ಯಾವಾಗಲೂ ಹೊಡಿ ಬಡಿ ಆಟ ವರ್ಕೌಟ್ ಆಗಲ್ಲ. ಅದಕ್ಕೊಂದು ಎಂಡ್ ಅಂತ ಬಂದೇ ಇದ್ದೇ ಇರುತ್ತೆ. ಬಟ್ ಸ್ಕಿಲ್ ಸ್ಕಿಲ್ ಇವಾಗ ಸಾಯಿ ಸುದರ್ಶನ್, ಗಿಲ್ಲು, ವಿರಾಟ್ ಕೊಹ್ಲಿ ಇವರೆಲ್ಲ ನೋಡಿ ಕನ್ಸಿಸ್ಟೆಂಟಾಗಿ ಆಡೋ ಪ್ಲೇಯರ್ಗಳು, ಅವ್ರದ್ದು ಇದ್ದೇ ಇರುತ್ತೆ. ಏನೋ ಒಂದು ಮ್ಯಾಚ್ ಫೇಲ್ ಆದ್ರೂ ಇನ್ನೊಂದು ಮ್ಯಾಚಲ್ಲಿ ಪಕ್ಕ ಆಡೇ ಆಡ್ತಾರೆ. ಬಟ್ ಇವರು ಆ ಥರ ಅಲ್ಲ, ಇವ್ರದ್ದು ಒಂದೇ ಅಪ್ರೋಚು, ಬಾಲ್ ನೋಡು ಹೊಡಿ, ಬಾಲ್ ನೋಡು ಹೊಡಿ, ಹೊಡಿ ಹೊಡಿ ಹೊಡಿತಾನೆ ಇರೋ, ಏರಿಯಲ್ ರೂಟ್ ತೊಗೊಂಡು ಹೊಡಿ. ಕಷ್ಟ ಇದೆ. ಎಸ್ ಆರ್ ಎಚ್ ಏನು ಮಾಡುತ್ತೆ ಗೊತ್ತಿಲ್ಲ. ನೆಕ್ಸ್ಟ್ ಯಾರನ್ನ ರಿಲೀಸ್ ಮಾಡ್ತಾರೆ, ಯಾರನ್ನ ಇಟ್ಕೋತಾರೆ. ಕಮಿಂಡು ಮೆಂಡಿ ಇವ್ರನ್ನ ಇಟ್ಕೋಬೇಕು, ಕಮಿಂಡು ಮೆಂಡಿಸ್ನ. ಅವರು ಒಳ್ಳೆ ಫೀಲ್ಡರು, ಒಳ್ಳೆ ಬೌಲಿಂಗ್, ಒಳ್ಳೆ ಬೌಲರ್ ಸಹ, ಬ್ಯಾಟಿಂಗು ಒಂದು ಡೀಸೆಂಟಾಗಿ ಮಾಡಿಕೊಡ್ತಾರೆ ಲೋವರ್ ಡೌನ್ the ಆರ್ಡರಲ್ಲಿ. ನೋಡ್ಬೇಕು ಏನು ಮಾಡ್ತಾರೆ. ಎಲ್ ಎಸ್ ಜಿ ಅವ್ರದ್ದು ಏನು ಮಾಡ್ತಾರೋ ಗೊತ್ತಿಲ್ಲ. ಅವರು ಬೌಲರ್ಸ್ದೇ ಒಂದು ಪ್ರಾಬ್ಲಮ್ ಅವ್ರಿಗೆ. ಪಂತ್ ಪಾರ್ಟಿಗೆ ಬಂದಿದ್ದಿದ್ರೆ ಮೇ ಬಿ ಅವ್ರಿಗೆ ಚಾನ್ಸ್ ಇರ್ತಿತ್ತು. ಪಂತ್ ಸ್ಟ್ರಗಲ್ ಮಾಡೋದು ನೋಡೋಕ್ಕಾಗಲ್ಲ. ಅವ್ರು ಎಂತೆಂಥ ಒಳ್ಳೆ ಡೆಲ್ಲಿಲಿದ್ದಾಗ ಒಳ್ಳೊಳ್ಳೆ ಇನ್ನಿಂಗ್ಸ್ಗಳು ಆಡಿದ್ದಾರೆ. ಏನೋ ಗೊತ್ತಿಲ್ಲ ಏನಾಗಿದೆಯೋ ಏನೋ. ಆ ಪ್ರೈಸ್ ಟ್ಯಾಗ್ ತಲೆಯಲ್ಲಿ ಕೂತ್ಕೊಂಡು ಎಲ್ಲರೂ ನನಗನ್ಸಿ ಶ್ರೇಯಸ್ ಅಯ್ಯರ್ ಒಬ್ಬರೇ ಅದನ್ನು ಪಕ್ಕಕ್ಕಿಟ್ಟು ಅವ್ರ ಗೇಮು ಡೀಸೆಂಟಾಗಿ ಆಡಿ, ಅವರು ಫೇಲ್ ಫೇಲ್ ಆಗಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಕಮ್ ಬ್ಯಾಕ್ ಹಂಗೆ ಚೆನ್ನಾಗಿ ಆಡಿದ್ದಾರೆ. ಅಷ್ಟು ವರ್ಸ್ಟಾಗಿ ಆಡೇ ಇಲ್ಲ ಅನ್ನೋ ಥರ ಇಲ್ಲ. ಬಟ್ ಅವರು ಪ್ರಮೋಟ್ ಮಾಡ್ತಾರೆ ಬೇರೆ ಪ್ಲೇಯರ್ಸ್ಗಳನ್ನ. ಅವ್ರು ಕ್ಯಾಪ್ಟನ್ ಆಗಿದ್ದರು ನೋಡಿ ಮೊನ್ನೆ ವದೇರನ ಅವರು ಆ್ಯಕ್ಚುಲಿ ಅವ್ರ ಪ್ಲೇಸಲ್ಲಿ ವದೇರನ ಕಳಿಸಿ ಒಳ್ಳೆ ಇನ್ನಿಂಗ್ಸ್ ಆಡಿದ್ರು ವದೇರ. ಆ ಥರ ಮಾಡೋದು ತುಂಬ ಕಷ್ಟ ಅದು ಈಗಿನ ಜನ್ರೇಷನಲ್ಲಿ. ನಾವು ನಮಗೆ ಸಿಕ್ಕಿದ್ರೆ ನಾವೇ ಆಡ್ಬೋದಲ್ಲಪ್ಪ ಅಂತ ಅನ್ಕೋತಿರ್ತಾರೆ. ಅಂಥ ಟೈಮಲ್ಲಿ ಆ ಥರ ಪರ್ಫಾರ್ಮೆನ್ಸ್ ಅಂದರೆ ಬರ್ಸ್ತಿದಾರಲ್ಲ, ಆ ಥರ ಒಳ್ಳೆ ಕ್ಯಾಪ್ಟನ್ಸಿ ಮಾಡ್ತಿದ್ದಾರೆ. ಸೊ ನನಗೆ ಶ್ರೇಯಸ್ ಅಯ್ಯರ್ ಈ ಈ ಟೈಮಲ್ಲಿ ಅವರು ಒಳ್ಳೆ ಕ್ಯಾಪ್ಟನ್ಸಿ ಮೆಟೀರಿಯಲ್ ಅನಿಸುತ್ತೆ ಟಿ ಟ್ವೆಂಟಿ ಅಂತ ಬಂದಾಗ. ನೋಡಬೇಕು ಟೀಮ್ ಇಂಡಿಯಾ ಹೇಗೆ ಏನು ಮಾಡುತ್ತೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಇಲ್ಲಿಗೆ. ಅಂತೂ ಇಂತೂ ಎಸ್ ಆರ್ ಎಚ್ ಮನೆಗೆ ಹೋಗದೆ, ಜೊತೆ ಒಬ್ಬರೇ ಹೋಗದೆ ಜೊತೆಲಿ ಇವ್ರನ್ನೂ ಕರ್ಕೊಂಡು ಹೋದ್ರೆ ಎಲ್ ಎಸ್ ಜಿ ಅವ್ರನ್ನ. ಇನ್ನು ಫೋರ್ತ್ ಪ್ಲೇಸ್ಗೆ ಮುಂಬೈ ಮತ್ತು ಡೆಲ್ಲಿ ಅವ್ರದ್ದು ಪೈಪೋಟಿ ನಡೆಯುತ್ತೆ. ನೋಡ್ಬೇಕು. ನನಗೆ ಯಾಕೋ ಡೆಲ್ಲಿ ಅವ್ರು ಬಂದರೆ ಒಳ್ಳೇದ ಅನ್ಸುತ್ತಪ್ಪ ಮುಂಬೈಗಿಂತ. ಮುಂಬೈ ಅವ್ರು ಗೊತ್ತಲ್ಲ ನಿಮಗೆ, ಒಂದು ಸರಿ ಪ್ಲೇ ಆಫಿಗೆ ಬಂದ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಅವರು, ಕಷ್ಟ ಇದೆ ಅವ್ರಿಗೆ. ಏನು ಮಾಡ್ತಾರೋ ನೋಡಬೇಕು. ಇವತ್ತು ಮ್ಯಾಚ್ ಬಂದು ಇವತ್ತು ಯಾರ್ದು ಅಂತ ಗೊತ್ತಿಲ್ಲ, ನೋಡಬೇಕು. ಮುಂಬೈ ಡೆಲ್ಲಿನೇ ಅನ್ಸುತ್ತೆ ಇವತ್ತು, ನೋಡೋಣ ಏನಾಗುತ್ತೆ. ಅಲ್ಲ ಇವತ್ತು ಸಾರಿ, ರಾಜಸ್ಥಾನ್ ಮತ್ತು ಚೆನ್ನೈ ಐಕಾನಿಕ್ ಮ್ಯಾಚ್ ಇವತ್ತು. ಇಬ್ಬರು ಎಲಿಮಿನೇಟ್ ಆಗಿದ್ದಾರೆ. ಆ ಮ್ಯಾಚ್ ಇದ್ದು ಅವ್ರಿಗೆ ಆಡಿದ್ರು ಒಂದೇ, ಆಡಿಲ್ಲ ಅಂದ್ರು ಒಂದೇ. ಗಣೇಶ್ ಕಾರಂತ್ ಅವ್ರದ್ದು ವಿ ನೆನ್ನೆ ಒಂದು ಮೀಮ್ ಇದು ರೀಲ್ ನೋಡ್ತಿದ್ದೆ, ಸಖತ್ ಅವ್ರ ಅಮ್ಮ ಅವ್ರ ಅಮ್ಮ ಜೊತೆ ಸಖತ್ತಾಗಿತ್ತು ರೀಲ್. ಈ ವಿಡಿಯೋ ನೋಡಿದ್ರೆ ಅವ್ರು ಏನಾದರೂ ನೋಡಿದ್ರೆ ನಾನು ಅವ್ರ ರೀಲ್ ರೀಲ್ಸ್ಗಳನ್ನ ನೋಡ್ತಿದ್ದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you, tata, bye bye.